ಎಲ್ಲ ನೋಡಿದ್ರಿ ಈ ಸಿನಿಮಾ ಆಡಿಯನ್ಸು ಕೊಡಲು ತುಂಬ ದುಡ್ಡು ರೆಸ್ಪಾನ್ಸ್ ಇದೆ ಅಂದರೆ ಯಾವ ಥರ ಹೇಳಬೇಕು ಅಂತಾದ್ರೆ ನಾನು ದುನಿಯಾ ಪರತಿ ವೀರನ್ನು ಈ ಥರದ ಸಿನಿಮಾಗಳಿಗೆಲ್ಲ ಕಂಪೇರ್ ಮಾಡ್ತಾಯಿದ್ದಾರೆ ಹೌದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ಒಳ್ಳೆಯ ಪ್ರಯತ್ನ ಮಾಡಿದ್ದೀವಿ ಖಂಡಿತವಾಗೂ ಅದ್ರ ಹಿಂದೆ ದೊಡ್ಡ ಶ್ರಮನೇ ಇದೆ ಆದರೆ ಸಿನಿಮಾಕ್ಕೆ ದೊಡ್ಡ ಪ್ರಮಾಣದಲ್ಲಿ ಜನ ನುಗ್ಗಿ ಬರಬೇಕು ಅಂದರೆ ಇಲ್ಲಿಂದ ಇವತ್ತು ಹೋದ್ರಲ್ಲ ಶೋ ಇಂದ ಆಚೆ ಅದು ಒಂದು ದೊಡ್ಡ ಮೌತ್ ಟಾಕ್ ಅಂತ ಏನು ಹೇಳ್ತೀವಿ ನಾವು ಏನೇ ಏನೇ ದೊಡ್ಡ ಸರ್ಕಸ್ ಮಾಡಿದ್ರು ಸಿನಿಮಾನೇ ಮಾತಾಡಬೇಕು ಇದನ್ನು ನೋಡ್ಕೊಂಡು ಹೋದಂಥ ಒಬ್ಬ ವ್ಯಕ್ತಿ ನೂರು ಜನ ಕೇಳೋಂಥ ಆ ಥರ ಆದಾಗ ಮಾತ್ರ ಸಿನಿಮಾ ಅನ್ನೋದು ಇಂಥ ದೊಡ್ಡ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗೆ ಸಾಧ್ಯ ಅದರ ಜೊತೆಗೆ ನಿಮ್ಮೆಲ್ಲರ ಸಾಕಾರ ನಾವು ಏನು ಇವತ್ತು ನೀವು ಸಿನಿಮಾ ನೋಡಿದಾಗ ನಿಮ್ಮ ಎಲ್ಲರ ಅಭಿಪ್ರಾಯ ಈ ಜನ ಎಲ್ಲರ ಅಭಿಪ್ರಾಯನೂ ನೀವು ಹೋಗಿ ಜನಕ್ಕೆ ಪ್ರತಿಯೊಬ್ಬರಿಗೂ ತಲುಪಿಸಿದಾಗ ನಮ್ಮೆಲ್ಲರ ಶ್ರಮ ಸಾರ್ಥಕ ಆಗುತ್ತೆ ಇಲ್ಲ ಅಂತಂದರೆ ನಿಮಗೆ ಗೊತ್ತು ಒಂದು ಸಿನಿಮಾ ಮಾಡೋದು ಎಷ್ಟು ಕಷ್ಟ ಅಂಥದ್ರಲ್ಲಿ ಈ ಸಿನಿಮಾದ ಬಗ್ಗೆ ಒಂದು ಒಳ್ಳೆಯ ರೀತಿಯ ರಿವ್ಯೂ ತಗೊಳ್ಳೋದು ಅಥವಾ ದೊಡ್ಡ ದೊಡ್ಡ ಸಿನಿಮಾ ಕಂಪೇರ್ ಮಾಡಿಸೋದು ಹಾಗಾಗಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸಿನಿಮಾನ ದೊಡ್ಡ ಪ್ರಮಾಣದಲ್ಲಿ ಗೆಲ್ಸ್ಕೊಡಿ ಒಳ್ಳೆ ರಿವ್ಯೂ ಇದೆ ತುಂಬ ದೊಡ್ಡ ಆಗುತ್ತೆ ಅನ್ನೋ ಒಂದು ದೊಡ್ಡ ಭರವಸೆ ಇದೆ ಥ್ಯಾಂಕ್ ಯು ಸೊಮೋಷನ್ ನಡೀತಾ ಇದೆ ಸರ್ ಏನಂದರೆ ಇಷ್ಟು ಒಳ್ಳೆ ಸಿನಿಮಾ ಬಂದಾಗ ಆಡಿಯನ್ಸೇ ಮುಂದೆ ಕರ್ಕೊಂಡು ಹೋಗಬೇಕು ಸರ್ ಅದನ್ನು ಬಿಟ್ಟಿನ ಎಲ್ಲ ಥರದ ಪ್ರಮೋಷನ್ಗಳನ್ನು ನಾನು ತುಂಬ ಅಷ್ಟೆಲ್ಲ ಮಾಡಿಬಿಟ್ಟಿದ್ದೀವಿ ಈಗ ಏನಂತ ಅಂದರೆ ಈ ಸಿನಿಮಾ ನೋಡಿದಂಥ ಜನ ಹತ್ತಾರು ಜನಕ್ಕೆ ಹೋಗಿ ಹೇಳಬೇಕು ಅವೆಲ್ಲವನ್ನು ಮೀರಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಅಥವಾ ತುಂಬ ಹೆಸರಾಂತ ವ್ಯಕ್ತಿಗಳು ಕೂಡ ಈ ಸಿನಿಮಾದ ಬಗ್ಗೆ ಅವರು ನೂರಾರು ಜನಕ್ಕೆ ಲಕ್ಷಾಂತರ ಜನಕ್ಕೆ ಅವರು ತಲುಪಿಸೋ ಅಂಥದ್ದು ಮಾಡಿದರೆ ಇಂಥ ಸಿನಿಮಾಗಳು ಉಳಿಯುತ್ತೆ ಇಲ್ಲ ಅಂತಂದರೆ ನಮ್ಮಂಥ ಪ್ರಯತ್ನ ಮಾಡೋರು ಹತ್ತಾರು ಜನ ಹಿಂದೆ ಆಗಿ ಅದು ಆಗೋದು ಬೇಡ ಅಂತ ಹೇಳಿ ನಮ್ಮ ಇಂಡಸ್ಟ್ರಿ ಇರ್ಬೋದು ಹೊರಗಡೆ ನಮ್ಮ ಏನು ನಮ್ಮ ಜನತೆಗೆ ನಮ್ಮ ಕರ್ನಾಟಕದ ಆಡಿಯನ್ಸಿಗೆ ನಾವು ಕೇಳ್ಕೊಳೋದು ಇಷ್ಟೇ ಒಂದು ಮಣ್ಣಿನ ಒಂದು ಸಗಡಿನ ಸಿನಿಮಾನ ಮಾಡಿದ್ದೀವಿ ಇದನ್ನು ತುಂಬ ಬೇರೆ ಥರ ಒಂದು ಶ್ರದ್ಧೆಯಲ್ಲಿ ಮಾಡಿದ್ದೀವಿ ಇಡೀ ಒಂದು ತಂಡ ಅದು ಹೋರಾಟವೇ ಅದು ಬೇರೆ ಇದೆ ಇವತ್ತು ಹೇಗಿದೆ ಅಂತ ಅಂದರೆ ತುಂಬ ಅಂದರೆ ಅಂದರೆ ನನಗೆ ತಿಳಿದಾಗೆ ತುಂಬ ದೊಡ್ಡ ರೆಸ್ಪಾನ್ಸ್ ಬಂದಿದೆ

ಇರುವೆಗಳ ತರ ಮುತ್ಕೊಳ್ಳೋಕೆ ಶುರುವಾಗೋಗ್ಬಿಟ್ರೆ ನಿಮ್ಗೆ ಸಿನಿಮಾ ಚೆನ್ನಾಗಿದೆ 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 ಅಂತ ಥಿಯೇಟ್ರ್ ನೂರಲ್ಲ ಸಾವಿರನೂ ಮಾಡ್ತಾರೆ ಆ ಕೆಪಾಸಿಟಿ ಇದೆ ಬಟ್ ಜನ ಬರೋದಕ್ಕೆ ಆಗ್ಬೇಕು ಥಿಯೇಟರ್ಗಳು ಯಾವತ್ತೂ ಅಷ್ಟೇ ಸಂಖ್ಯೆ ಹೌದು ನೂರು ಚಿಲ್ಲರೆ ಇದೆ ಸರ್ ನೂರು ಚಿಲ್ಲರೆ ಇದೆ ಎಲ್ಲಾ ಕಡೆಗೂ ಇದೆ ಹಾಗಾಗಿ ನಾನೇನ್ ಕೇಳ್ಕೊಳ್ಳೋದು ನಮ್ಮ ಕನ್ನಡ ಜನತೆ ಜೊತೆಗೆ ನಮ್ಮೆಲ್ಲಾ ಮಾಧ್ಯಮ ಮಿತ್ರರಿಗೂ ನಿಮ್ಮೆಲ್ಲ ಯೂಟ್ಯೂಬರ್ಸ್ಗೂ ಸೋಷಿಯಲ್ ಮೀಡಿಯಾದವರಿಗೂ ನಿಮ್ಗೆ ಸಿನಿಮಾ ನಿಜವಾಗ್ಲೂ ಇಷ್ಟ ಆಗಿದ್ರೆ ಖಂಡಿತವಾಗೂ ಅದನ್ನ ಯಾವ ಹಂತಕ್ಕೆ ತಗೊಂಡೋಗ್ಬೇಕು ಅನ್ನೋದು ನಿಮಗ್ ಗೊತ್ತು ಸಿನಿಮಾನ ರಿಲೀಸ್ ಮಾಡೋ ತನಕ ನಿಮ್ಮ ಹತ್ರ ನಾವು ಪಬ್ಲಿಸಿಟಿ ಮಾಡಿಕೊಡಿ ಅಂತ ಕೇಳ್ಬೋದು ಆದರೆ ರಿವ್ಯೂ ಮಾಡಿಕೊಡಿ ಅಂತ ನಾನು ಕೇಳಲ್ಲ ನಿಮ್ಮ ಅನಿಸಿಕೆ ನಿಮ್ಮ ಅಭಿಪ್ರಾಯ ಏನಿದೆ ಅದು ಜನ ಹೇಳಿದ್ದಾರೆ ನಿಮಗೇನು ಅನಿಸಿದೆ ಅದನ್ನು ಮಾಡಿಕೊಡಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಸರ್ ಎಲ್ಲರಿಗೂ ನನ್ನ ಫಸ್ಟ್ ರಿಯಾಕ್ಷನ್ ಅಂದರೆ ಎಲ್ಲರೂ ಬರ್ತಾನೆ ಒಂಥರ ಸ್ವಲ್ಪ ಏನಂತ ಹೇಳ್ತಾರೆ ಏನೋ ಒಂದು ಕ್ಲೈಮ್ಯಾಕ್ಸ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೊಟ್ಟಿದ್ದೀವಿ ಅಂದರೆ ಅದೇ ನಮ್ಮ ಎಕ್ಸ್ಪೆಕ್ಟೇಷನ್ ಇದು ಎಲ್ರಿಗೂ ಸರ್ಪ್ರೈಸ್ ಮಾಡ್ಬೇಕಂತಾನೆ ಸಸ್ಪೆನ್ಸ್ ಸೊ ಎಲ್ಲರೂ ತುಂಬ ಖುಷಿಪಟ್ಟಿದ್ದಾರೆ ಪಟ್ಟಿದ್ದಾರೆ ಅಂಡ್ ಆಲ್ಸೋ ಅವ್ರಿಗೆ ಕಾಂಟೆಂಟ್ ತುಂಬ ಇಷ್ಟ ಆಗಿದೆ ನಮ್ಮ ಅಲ್ಲಿ ತಮಿಳಲ್ಲಿ ಬರೋದು ಇಷ್ಟು ದಿನ ನಾವು ನೋಡ್ತಾ ಇದ್ವಿ ನಮ್ಮ ಕನ್ನಡದಲ್ಲೇ ಬಂದಿದೆ ಎಲ್ರಿಗೂ ಅದು ಖುಷಿ ಆಗಿದೆ ನಾನು ತುಂಬ ಖುಷಿಯಾಗಿದ್ದೀನಿ ಬಿಕಾಸ್ ಇಷ್ಟು ವರ್ಷ ಪಟ್ಟಿರೋ ಎಫರ್ಟ್ಸ್ ಎಲ್ಲ ಸಿನಿಮಾಗೂ ಎಫರ್ಸ್ ಆಗ್ತಾರೆ ಬಟ್ ಈ ಥರ ಒಂದು ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ವಿ ಆ್ಯಂಡ್ ಅದಕ್ಕೆ ಕನ್ನಡದವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅದೇ ಇನ್ನೂ ಜಾಸ್ತಿ ಖುಷಿ ಆಗ್ತಾ ಇದೆ ನೀವು ಎಲ್ಲರೂ ದಯವಿಟ್ಟು ಥಿಯೇಟರ್ ಬಂದು ನೋಡಿ ರಿವ್ಯೂ ನೋಡ್ಕೊಂಡೇ ಬನ್ನಿ ಅಂತ ಹೇಳ್ತೀನಿ ಆಮೇಲೆ ನಿಮ್ಮ ಎಲ್ಲೂ ಮೋಸ ಆಗಲ್ಲ ಅಷ್ಟೇ ಸಿನಿಮಾ ಬಗ್ಗೆ ಒಂದು ಒಳ್ಳೆ ಒಪಿನಿಯನ್ ಇದ್ರೆ ಇನ್ನು ನಿಮ್ಮ ಪರ್ಸನಲ್ ಒಪಿನಿಯನ್ ನಿಮ್ಮ ಒಂದು ಆ್ಯಕ್ಟಿಂಗ್ ಬಗ್ಗೆ ಕೂಡ ಅಷ್ಟೇ ಒಳ್ಳೆಯ ಮೆಚ್ಚುಗೆ ಸಿಗ್ತಾ ಇದೆ ಅದ್ರ ಬಗ್ಗೆ ನಾನು ಸತಿಯಾಗ್ಲೂ ಹೇಳಬೇಕಂದ್ರೆ ನಾನು ಪ್ರಾಸೆಸ್ ಶೂಟಿಂಗ್ ಪ್ರಾಸೆಸಲ್ಲಿ ಎಷ್ಟು ಡಿ ಗ್ಲಾಮರ್ ಪಾತ್ರ ತುಂಬ ಪ್ರಾಬ್ಲಮ್ ಆಗ್ಬೋದೇನೋ ಮುಂದೆ ಆ ಥರ ಅನ್ಬೋದಿದೆ ಬಟ್ ನಿಜವಾಗ್ಲೂ ಸರ್ ಪ್ರತಿಯೊಂದಿಗೂ ಬರ್ತಿದೆ ಅಲ್ಲಿ ಒಂದು ಏಟಿಗೂ ಒದೆಗೂ ಎಷ್ಟೇ ಕಷ್ಟಪಟ್ಟಿರ್ಬೋದು ಅದು ಎಲ್ಲನೂ ಬರ್ತಿದೆ ಬಿಕಾಸ್ ಎಲ್ಲರೂ ಬಂದು ಆಕ್ಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿ ಅನ್ನೋದು ಬೇರೆ ಅದು ಒಂಥರ ಕಾಂಪ್ಲಿಮೆಂಟ್ ಆದರೆ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಿದ್ಯಾ ಅನ್ನೋದೇ ಇನ್ನೂ ಜಾಸ್ತಿ ದೊಡ್ಡ ಕಾಂಪ್ಲಿಮೆಂಟ್ ಸೊ ಅದೇ ನಂಗೆ ತುಂಬ ಖುಷಿ ಆಗ್ತಾ ಇದೆ ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ